ನಮಸ್ತೆ ನನ್ನ ಆತ್ಮೀಯರೇ, khushiyind hosa kalikeಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತಿನ ವಿಡಿಯೋದಲ್ಲಿ ಗೋಧಿ ಸಂಡಿಗೆಯನ್ನು ಸಿಂಪಲ್ಲಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಗೋಧಿ ಸಂಡಿಗೆ ತುಂಬಾ ಈಸಿಯಾಗಿ ಮತ್ತು ಬಹಳನೇ ಸ್ವಾದಿಷ್ಟಕರವಾಗಿರುವಂತಹ ಗೋಧಿ ಸಂಡಿಗೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಬನ್ನಿ, ಗೋಧಿ ಸಂಡಿಗೆ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ಈ ಗ್ಲಾಸಿನಿಂದ ಆರು ಗ್ಲಾಸಷ್ಟು ಗೋಧಿನ ತೆಗೆದುಕೊಂಡಿದ್ದೀನಿ. ನಿಮಗೆ ಎಷ್ಟು ಮಾಡ್ಕೊಳ್ಬೇಕನ್ಸುತ್ತೋ ಅಷ್ಟು ನೀವು ಗೋಧಿನ ತೆಗೆದುಕೊಳ್ಳಿ. ನಾನು ಈ ಗ್ಲಾಸಿನಿಂದ ಆರು ಗ್ಲಾಸಷ್ಟು ಗೋಧಿನ ತೆಗೆದುಕೊಂಡಿದ್ದೀನಿ. ಬೆಳದಲ್ಲಿ ಕುಟ್ಕೊಂಡು ಆ ನಂತರ ನೆನೆಸ್ಕೊಳ್ಳೋಕ್ಕೆ ಇಟ್ಕೊಳ್ತೀನಿ. ನೋಡಿ, ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಗೋಧಿನ ತೆಗೆದುಕೊಳ್ಳಿ. ಆದರೆ ಒಂದು ಸಲ ಒಳದಲ್ಲಿ ಕುಟ್ಕೊಂಡ್ರೆ ಮೇಲಿರುವಂತಹ ತೌಡೆಲ್ಲ ಹೋಗಿಬಿಡುತ್ತಲ್ವ, ಅದಕ್ಕೋಸ್ಕರ ನಾನು ಮೊದಲಿಗೆ ಒಳದಲ್ಲಿ ಕುಟ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ನೆನೆಯುತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕು ದಿನವರೆಗೂ ಇದನ್ನು ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನೀವು ಈ ರೀತಿ ಕುಟ್ಕೊಳ್ಳೋದೇನೆ ನೆನೆ ಹಾಕ್ಕೊಳ್ಬಹುದು, ಆದರೆ ಏಳು ದಿನ ನೆನೆಸಿಟ್ಕೊಳ್ಬೇಕಾಗತ್ತೆ, ಜಾಸ್ತಿ ದಿನ ಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ರೀತಿ ಕುಟ್ಕೊಂಡು ಕೇವಲ ನಾಲ್ಕೇ ದಿನನೂ ನೀವು ನೆನೆಸಿಟ್ಕೊಳ್ಬಹುದು. ನೋಡಿ, ಗೋಧಿನ ಕುಟ್ಕೊಂಡ ನಂತರ ಅದನ್ನು ಮರದಲ್ಲಿ ಕೇರಿ ತೌಡನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಕುಟ್ಕೊಂಡಿರುವಂತಹ ಗೋಧಿ ಮೇಲಿನ ಸಿಪ್ಪೆ ಎಲ್ಲ ಹೋಗಿದೆ. ಇದನ್ನು ಇವಾಗ ನೆನೆಯಲು ಇಟ್ಕೊಂಡ್ಬಿಡೋಣ. ನೋಡಿ, ಇದಕ್ಕೆ ನಾನು ನೀರನ್ನು ಹಾಕ್ಕೊಂಡು ನಾಲ್ಕು ದಿನ ಸಹ ನಾನು ನೆನೆಸಿಟ್ಕೊಳ್ತೀನಿ. ನೋಡಿ, ನೀವು ಪ್ರತಿದಿನವೂ ನೀವು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಶುದ್ಧವಾದ ನೀರನ್ನು ಹಾಕ್ಕೊಂಡು ವಾಶ್ ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ. ಹಾಗೆ ಇಟ್ಕೊಂಡ್ರಿ ಅಂತಂದರೆ ಮೇಲ್ಗಡೆ ನೊರೆ ಮತ್ತು ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಪ್ರತಿದಿನವೂ ನೀವು ಶುದ್ಧವಾದ ನೀರಿನಿಂದ ವಾಶ್ ಮಾಡಿಕೊಂಡು ಇಟ್ಕೊಂಡ್ಬಿಡಿ. ನೋಡಿ, ನಾನು ನಾಲ್ಕನೇ ದಿನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಗೋಧಿನೂ ಕೂಡ ತುಂಬ ಚೆನ್ನಾಗಿ ನೆಂದಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಗೋಧಿ ನೆಂದಿದೆ ಅಂತ ಪೂರ್ತಿ ಹಿಟ್ಟಾಗಿ ಬರ್ತಾ ಇದೆ. ಇದನ್ನು ನಾನು ಒಂದ್ಸಲ ವಾಶ್ ಮಾಡ್ಕೊಳ್ತೀನಿ. ನೋಡಿ, ನೀವು ಪ್ರತಿದಿನವೂ ವಾಶ್ ಮಾಡ್ಕೊಂಡ್ರಿ ಅಂತಂದರೆ ಒಂದು ಸ್ವಲ್ಪನೂ ಕೂಡ ಸ್ಮೆಲ್ ಬರೋದಿಲ್ಲ ಮತ್ತು ಮೇಲ್ಗಡೆ ನೊರೆನೂ ಕೂಡ ಬರೋದಿಲ್ಲ. ನೀರನ್ನು ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆನಂತರ ನೀರನ್ನು ಹಾಕ್ಕೊಂಡು ನುಣ್ಣಗೆಗೆ ರುಬ್ಕೊಳ್ಬೇಕಾಗತ್ತೆ. ನೋಡಿ, ರುಬ್ಕೊಂಡ ನಂತರ ಈ ರೀತಿಯಾಗಿ ಬಂದಿದೆ. ಇದನ್ನು ನಾವು ಸೋಸ್ಕೊಳ್ಬೇಕಾಗತ್ತೆ. ನಾನು ಚಾಣಿಗೆಯಲ್ಲಿ ಸೋಸ್ಕೊಳ್ತೀನಿ, ಕೆಲವೊಬ್ಬರು ಬಟ್ಟೆಯಲ್ಲಿನೂ ಕೂಡ ಸೋಸ್ಕೊಳ್ತಾರೆ. ಬಟ್ಟೆಯಲ್ಲಿ ಸೋಸ್ಕೊಳ್ಳೋದ್ರಿಂದ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಒಂದು ಚಾಣೆಯನ್ನು ತೆಗೆದುಕೊಂಡಿದ್ದೀನಿ, ಅದರಿಂದ ನಾನು ಸೋಸ್ಕೊಳ್ತೀನಿ. ಇದು ಸೋಸ್ಕೊಳ್ಳುವಾಗ ಸ್ವಲ್ಪ ಸಮಯ ಬೇಕಾಗುತ್ತೆ, ನಿಧಾನವಾಗಿ ಸೋಸ್ಕೊಳ್ಳಿ. ನೋಡಿ, ಮೇಲ್ಗಡೆ ತೌಡು ಇರೋದ್ರಿಂದ ಇದನ್ನು ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಸೋಸ್ಕೊಳ್ಬೇಕಾಗತ್ತೆ. ಈ ವಿಡಿಯೋನ ಕೊನೆಯವರೆಗೆ ನೋಡಿದ್ರೆ ನಿಮಗೆ ಹಿಟ್ಟು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಗೊತ್ತಾಗುತ್ತೆ. ಈ ರೀತಿಯಾಗಿ ಕೈಯಿಂದ ಚಾಣಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಾಣಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಎಷ್ಟು ಬೇಕಾದರೂ ನೀರನ್ನು ಹಾಕ್ಕೊಳ್ಬಹುದು. ಮರುದಿನ ಅಷ್ಟಿಗೆ ನೀರು ಮತ್ತು ಹಿಟ್ಟು ಸಪ್ರೇಟ್ ಆಗಿರುತ್ತೆ, ಅದಕ್ಕೋಸ್ಕರ ನೀವು ನೀರು ಹಾಕ್ಕೊಂಡು ಹಿಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳಿ. ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ ಅಂತ.
ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ನಿಮಗೆ ಗೋಧಿ ಸಂಡಿಗೆ ತುಂಬಾ ಸೂಪರಾಗಿ ಬರುತ್ತೆ. ನೋಡಿ, ಚಾಣಿಸ್ಕೊಂಡು ಚಾಣಿಸ್ಕೊಂಡು ಮೇಲ್ಗಡೆ ಇರುವಂತಹ ತೌಡನ್ನು ಸಪ್ರೇಟ್ ಮಾಡ್ಕೊಳ್ಳಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ನೋಡಿ, ಮೇಲ್ಗಡೆ ಇರುವಂತಹ ತೌಡು ಬಂದಿರುತ್ತೆ, ಅದನ್ನು ಸಪ್ರೇಟ್ ಮಾಡ್ಕೊಂಡು ಬಿಡಬೇಕು. ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟು ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ಉಳಿದಿರುವಂಥ ತೌಡನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಇದು ತೌಡು ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಬಿಸಾಕ್ಬಿಡಿ. ಹಿಟ್ಟು ಮಾತ್ರ ನಮಗೆ ಸಂಡಿಗೆಗೆ ಬೇಕಾಗುತ್ತೆ. ನೋಡಿ ಎಷ್ಟು ಹಿಟ್ಟು ಬಂದಿದೆ ಅಂತ. ಮತ್ತು ಅದೇ ರೀತಿಯಾಗಿ ಗೋಧಿನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಆಗುವವರೆಗೂ ನೀವು ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಚಾಣಿಸ್ಕೊಳ್ಳುವಾಗ ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅದಕ್ಕೋಸ್ಕರ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚಾಣಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ಹಿಟ್ಟು ಬರುತ್ತೆ. ಹೀಗೆ ರುಬ್ಕೊಂಡಿರುವಂತಹ ಗೋಧಿನ ನಾನು ಮತ್ತೆ ಚಾಣಿಗೆಗೆ ಹಾಕ್ಕೊಂಡು ಮೊದಲಿನ ರೀತಿಯಾಗಿ ನಾನು ಚಾಣಿಸ್ಕೊಳ್ತಾ ಇದ್ದೀನಿ. ನೀರು ಹಾಕೋದ್ರಿಂದ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಪೂರ್ತಿ ಗೋಧಿನ ರುಬ್ಕೊಂಡಿದ್ದಾಯಿತು ಮತ್ತು ಚಾಣಿಸ್ಕೊಂಡಿದ್ದು ಆಯಿತು. ಇವಾಗ ನೋಡ್ಕೊಳ್ಳಿ, ತೌಡೆಲ್ಲ ಸಪ್ರೇಟ್ ಆಗಿದೆ. ಇದನ್ನು ಒಂದು ಸಲ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ತೀನಿ. ಒಂದೇ ಸಲ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಮೇಲಿರುವಂತಹ ತೌಡು ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಒಳ್ಳೆಯದಲ್ಲ. ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಏನಾದರೂ ಹಿಟ್ಟಿದ್ರೆ ತೆಗೆದುಕೊಳ್ಬಹುದಾಗುತ್ತೆ. ಅದಕ್ಕೋಸ್ಕರ ಮತ್ತೆ ಒಂದು ಸಲ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಿಕ್ಸಿಗೆ ಹಾಕೊಂಡ ನಂತರ ಮತ್ತೆ ಚಾಣಿಗೆಗೆ ಹಾಕ್ಕೊಂಡು ಅದನ್ನು ಚಾಣಿಸ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನು ಚಾಣಿಸ್ಕೊಳ್ಳಿ, ಅಂದರೆ ಬೇಗನೆ ಹಿಟ್ಟು ನಮಗೆ ಸಿಗುತ್ತೆ. ಮೊದಲು ಇಟ್ಕೊಂಡಿರುವಂತಹ ಪಾತ್ರೆಯಲ್ಲಿ ಪೂರ್ತಿ ತುಂಬಿತ್ತು, ಅದಕ್ಕೋಸ್ಕರ ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಮತ್ತೆ ಇದನ್ನು ಚಾಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ಈ ರೀತಿಯಾಗಿ ಬಂದಿದೆ. ಇದರಲ್ಲಿ ನೀರಿನ ಅಂಶನೂ ಕೂಡ ಜಾಸ್ತಿ ಇರುತ್ತೆ. ನೋಡಿ, ಈ ತೌಡು ಏನಿರುತ್ತಲ್ಲ ಇದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಇದನ್ನು ಬಿಸಾಕಬೇಡಿ. ನೋಡಿ, ಇಷ್ಟು ಹಿಟ್ಟು ನಮಗೆ ರೆಡಿಯಾಗಿದೆ. ಇದರಲ್ಲಿ ನೀರಿನ ಅಂಶನೂ ಜಾಸ್ತಿ ಇರುತ್ತೆ. ಬೆಳಗ್ಗೆ ಇಟ್ಟ ನಂತರ ಇದು ನೀರು ಮೇಲ್ಗಡೆ ಮತ್ತು ಹಿಟ್ಟು ಕೆಳಗಡೆ ಆಗಿರುತ್ತೆ. ಇದನ್ನು ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇನ್ನೂ ಒಂದು ಸಲ ನಾವು ಚಾಣಿಸ್ಕೊಳ್ಬೇಕಾಗುತ್ತೆ. ಇನ್ನೂ ಒಂದು ಸ್ವಲ್ಪ ತೌಡೇನಾದರೂ ಇತ್ತು ಅಂದರೆ ಅದು ಸಪ್ರೇಟ್ ಆಗುತ್ತೆ. ಅದಕ್ಕೋಸ್ಕರ ಎರಡು ಬಾರಿ ನೀವು ಚಾಣಿಸ್ಕೊಂಡ್ರೆ ತುಂಬ ಒಳ್ಳೆಯದು, ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಎರಡನೇ ಬಾರಿ ಚಾಣಿಸ್ಕೊಂಡ ನಂತರ ಇಷ್ಟು ತೌಡು ಉಳಿದಿದೆ. ಈ ತೌಡನ್ನು ನಾನು ಬಿಸಾಕ್ಬಿಡ್ತೀನಿ. ನೀವು ಖಂಡಿತವಾಗ್ಲೂ ಎರಡು ಬಾರಿ ಇದನ್ನು ಚಾಣಿಸ್ಕೊಂಡ್ಬಿಡಿ. ನೋಡಿ, ಈ ಹಿಟ್ಟನ್ನು ನಾನು ರಾತ್ರಿ ಇಡೀ ನೆನೆಯಲು ಇಟ್ಕೊಂಡು ಬಿಡ್ತೀನಿ. ಮೇಲ್ಗಡೆ ಮುಚ್ಚಳವನ್ನು ಮುಚ್ಚಿ ರಾತ್ರಿ ಇಡೀ ಹಾಗೆ ಇಟ್ಕೊಂಡು ಬಿಡೋಣ. ಬೆಳಗ್ಗೆ ಆದ ನಂತರ ನೀರು ಮತ್ತು ಹಿಟ್ಟು ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ಮೇಲ್ಗಡೆ ನೀರು ತೇಲ್ತಾ ಇರುತ್ತೆ. ಈ ನೀರನ್ನು ಸಪ್ರೇಟ್ ಮಾಡಿಕೊಂಡು ಹಿಟ್ಟು ಮಾತ್ರ ನಾನು ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಈ ನೀರನ್ನು ಒಂದು ಕಡೆ ತೆಗೆದುಕೊಂಡು ಹಿಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಹಿಟ್ಟು ಬಂದಿದೆ ಅಂತ.
ಮೇಲ್ಗಡೆ ನೀರಿನ ಅಂಶ ಎಲ್ಲ ನಿಂತಿರುತ್ತಲ್ವ, ಅದನ್ನು ಸಪ್ರೇಟ್ ಮಾಡ್ಕೊಂಡ್ಬಿಡಿ. ಇವಾಗ ನಾನು ನೀರನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊತೀನಿ. ನಾನು ಮೊದಲಿಗೆ ಆರು ಈ ಗ್ಲಾಸಿನಿಂದ ಆರು ಗ್ಲಾಸಷ್ಟು ಗೋಧಿನ ತೆಗೆದುಕೊಂಡಿರೋದ್ರಿಂದ ಆರು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ತೀನಿ. ನೋಡಿ, ಆರು ಗ್ಲಾಸಷ್ಟು ನೀರು ಬಿಸಿ ಮಾಡ್ಕೊಂಡ ನಂತರ ಈ ನೀರನ್ನು ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡು ಬಿಡಬೇಕಾಗತ್ತೆ. ಅಂದರೆ ಹಿಟ್ಟು ಮಾಡ್ಕೊಳ್ಳುವಾಗ ನಾವು ಹಂತ ಹಂತವಾಗಿ ನೀರನ್ನು ಹಾಕ್ಕೊಳ್ತಿರೋದ್ರಿಂದ ನೀರು ಕಾಸ್ಕೊಂಡು ಒಂದು ಇನ್ನೊಂದು ಬೌಲ್ಗೆ ಹಾಕ್ಕೊಂಡು ಬಿಡೋಣ. ಇವಾಗ ನಾನು ಮತ್ತೆ ಒಂದು ಬೌಲ್ಗೆ ಹಿಟ್ಟು ರೆಡಿ ಮಾಡ್ಕೊಂಡಿರುವಂತಹ ಹಿಟ್ಟನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನೀವು ಮೊದಲಿಗೆ ನೀರು ಹಾಕ್ಕೊಂಡು ಆಮೇಲೆ ಹಿಟ್ಟು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಅಷ್ಟು ಸರಿ ಇರೋದಿಲ್ಲ. ಮೊದಲಿಗೆ ಹಿಟ್ಟನ್ನು ಕುದಿಸ್ಕೊಳ್ಳೋಕೆ ಇಟ್ಕೊಂಡು ಆನಂತರ ನೀರನ್ನು ಹಾಕ್ಕೊಳ್ಳಿ. ಹಿಟ್ಟು ಹಾಕಿದ ನಂತರ ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಕ್ಕೆ ಇಟ್ಕೋತೀನಿ. ಇದನ್ನು ಯಾವುದೇ ಕಾರಣಕ್ಕೂ ಕೈ ಬಿಟ್ಕೊಳ್ಳೋಕೆ ಹೋಗಬೇಡಿ. ಕೈ ಬಿಟ್ಕೊಂಡ್ರೆ ತಳನೂ ಹೊತ್ಕೊಳ್ಳುತ್ತೆ ಮತ್ತು ಹಿಟ್ಟು ಗಂಟು ಗಂಟಾಗಿ ಬರುತ್ತೆ. ಹಿಟ್ಟು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಳ್ತೀವೋ ಸಂಡಿಗೆನೂ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪನೂ ಕೂಡ ಮುರಿಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟು ಮಾಡ್ಕೊಳ್ಳೋದು ಒಂದು ಸ್ವಲ್ಪ ನೋಡ್ಕೊಂಡು ಬಿಟ್ಟರೆ ಸಾಕು, ಆರಾಮಾಗಿ ನೀವು ಮನೆಯಲ್ಲೇ ಸಂಡಿಗೆ ಮಾಡ್ಕೊಳ್ಬಹುದು. ಒಂದು ಸಲ ಸಂಡಿಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು, ವರ್ಷವಿಡೀ ನೀವು ಇಟ್ಕೊಂಡು ತಿನ್ಬೋದು. ನೋಡಿ, ಇವಾಗ ಮೊದಲಿಗಿಂತಲೂ ಯಾವ ರೀತಿಯಾಗಿ ಗಟ್ಟಿ ಬಂದಿದೆ ಅಂತ ನೋಡಿ. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಕೈ ಬಿಟ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಹಿಟ್ಟು ಮೊದಲಿನಗಿಂತಲೂ ಯಾವ ರೀತಿಯಾಗಿ ಗಟ್ಟಿಯಾಗಿ ಬರ್ತಾ ಇದೆ ಅಂತ. ಆ ನಂತರ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆ ನಂತರ ಮತ್ತೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ನೀರು ಮತ್ತು ಹಿಟ್ಟು ಸಪ್ರೇಟ್ ಆಗಿದೆ ಅಲ್ವಾ, ಈ ನೀರಿನ ಜೊತೆಗೆ ಹಿಟ್ಟು ಕೂಡ ಹೊಂದಾಣಿಕೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಅದಕ್ಕೆ ನಾನು ಮೊದಲಿಗೆ ಹೇಳಿದ್ದೇನೆ, ಆರು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಿಕೊಂಡು ಸಪ್ರೇಟ್ ಆದ ಬೊಗಣೆಯಲ್ಲಿ ಇಟ್ಕೊಂಡ್ಬಿಡಿ. ಈ ಅಂತೆ ಹಂತ ಹಂತವಾಗಿ ನೀರು ಹಾಕ್ಕೊಳ್ಳೋಕ್ಕೆ ನಮಗೆ ಈಸಿ ಆಗಿಬಿಡುತ್ತೆ. ನೋಡಿ, ಪೂರ್ತಿಯಾಗಿ ಗಂಟನ್ನೆಲ್ಲ ಒಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಕೆಳಗಡೆ ಇಟ್ಕೊಂಡು ಪೂರ್ತಿ ಗಂಟನ್ನು ಚೆನ್ನಾಗಿ ಒಡ್ಕೊಳ್ತೀನಿ. ನೀವು ಹಾಗೆ ಒಲೆ ಮೇಲೆ ಇಟ್ಕೊಂಡ್ರಿ ಅಂತಂದರೆ ಮತ್ತೆ ಗಂಟು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವ ಹಂತದಲ್ಲಿ ಗಂಟು ಆಗುವ ಸಾಧ್ಯತೆ ಇರುತ್ತಲ್ವ, ಆವಾಗ ಕೆಳಗಡೆ ಇಳಿಸ್ಕೊಂಡು ಗಂಟನ್ನೆಲ್ಲ ಒಡ್ಕೊಂಡ್ಬಿಡಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವು ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ಹಿಟ್ಟು ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿರುತ್ತೆ ಮತ್ತು ಸಂಡಿಗೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಗಂಟೆಲ್ಲ ಒಡ್ಕೊಂಡು ಆನಂತರ ಮತ್ತೆ ಒಲೆ ಮೇಲೆಗಡೆ ಇಟ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಗಂಟು ಗಂಟಾಗಿ ಬಂತು ಅಂತಂದರೆ ಅದನ್ನು ಕೆಳಗಡೆ ಇಳಿಸ್ಕೊಂಡು ಗಂಟನ್ನೆಲ್ಲ ಒಡ್ಕೊಂಡು ಆನಂತರ ಮತ್ತೆ ಒಲೆ ಮೇಲ್ಗಡೆ ಇಟ್ಕೊಳ್ಳಿ. ನೋಡಿ, ಈ ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಜಾಸ್ತಿ ಜಿಗಿ ಇರುತ್ತಲ್ವ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಳ್ಳುವಾಗ ಜಾಸ್ತಿ ನೀವು ಶಕ್ತಿಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನೀವು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳದೇ ಇದ್ದರೆ ತಳ ಹೊತ್ಕೊಳ್ಳುತ್ತೆ, ಮೇಲ್ಗಡೆ ಮತ್ತು ಗಂಟಾಗುತ್ತೆ. ಅದಕ್ಕೋಸ್ಕರ ನೀವು ಹಂತ ಹಂತವಾಗಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ನೀವು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಿಟ್ಟು ರೆಡಿ ಆಗಿದೆ ಅಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕೈಯಿಂದ ತೆಗೆದುಕೊಂಡ್ರೆ ಪೂರ್ತಿಯಾಗಿ ಅಂಟ್ಕೊಳ್ತಾ ಬರಬೇಕು. ಇದು ಇನ್ನೂ ಚೆನ್ನಾಗಿ ಅಂಟ್ಕೊಳ್ತಾ ಇಲ್ಲ, ಇನ್ನೂ ಇದು ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿಲ್ಲ. ನೀವು ಕೈಯಿಂದ ಈ ರೀತಿಯಾಗಿ ಮಾಡಿಕೊಂಡ್ರೆ ಸಾಕು, ಹಿಟ್ಟು ಎಳೆ ಎಳೆಯಾಗಿ ಬರ್ತಾ ಇರಬೇಕು. ಆವಾಗ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ನೋಡಿ, ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬರ್ತಾ ಇದೆ, ಇನ್ನೂ ಹಿಟ್ಟು ರೆಡಿಯಾಗಿಲ್ಲ. ಕೈಯಿಂದ ಹಿಂಗೆ ಎತ್ತಿದ್ರೆ ಸಾಕು, ಆ ಹಿಟ್ಟೂ ಕೂಡ ಬರಬೇಕು ಮತ್ತು ಪೂರ್ತಿ ಅಂಟ್ಕೊಳ್ತಾ ಇರಬೇಕು ಅದು ಕೈಗೆ. ಆವಾಗ ಹಿಟ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಮತ್ತು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಮೇಲ್ಗಡೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕುರುಡ್ಗಿ ಮತ್ತು ಸಂಡಿಗೆ ಮತ್ತು ಹಪ್ಪಳ ಮಾಡ್ಕೊಳ್ಳುವಾಗ ಜಾಸ್ತಿನೇ ಒಲೆ ಮೇಲೇ ಮಾಡ್ಕೊಳ್ತೀನಿ, ಗ್ಯಾಸ್ ಮೇಲ್ಗಡೆ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ನೋಡಿ, ಹಿಟ್ಟು ಮೊದಲಿಗಿಂತಲೂ ಯಾವ ರೀತಿಯಾಗಿ ಸಾಫ್ಟಾಗಿ ಮತ್ತು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಮಧ್ಯದಲ್ಲಿ ಹಿಟ್ಟು ರೆಡಿ ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ತೆಗೆದುಕೊಂಡು ಕೈಗೆ ಅಂಟಿಸ್ಕೊಳ್ತಾ ಇದ್ದರೆ ಅಂಟ್ಕೊಳುತ್ತೆ ಮತ್ತು ಎಳೆನೂ ಕೂಡ ಬರ್ತಾ ಇದೆ. ನೋಡ್ಕೊಳ್ಳಿ, ಈ ರೀತಿಯಾಗಿ ಬರ್ತಾ ಇದೆ ಅಂತಂದರೆ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸೆಕೆಂಡ್ವರೆಗೆ ನೀವು ಒಲೆ ಮೇಲ್ಗಡೆ ಹಾಗೆ ಇಟ್ಕೊಂಡ್ಬಿಡಿ. ಈ ರೀತಿಯಾಗಿ ನೀವು ಹಂತ ಹಂತವಾಗಿ ನೀರು ಹಾಕ್ಕೊಳ್ಳೋದು ಮತ್ತು ಹಂತ ಹಂತವಾಗಿ ಹಿಟ್ಟು ರೆಡಿ ಆಗಿದೆ ಅಲ್ವಾ ಅಂತ ಚೆಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿ ಬಂದಿರುತ್ತೆ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಒಂದು ಕೈಯಿಂದ ಇನ್ನೊಂದು ಬೆರಳಿಗೆ ಅಂಟಿಸ್ಕೊಂಡ್ರೆ ಎಳೆ ಎಳೆಯಾಗಿ ಬರ್ತಾ ಇದೆ. ಇವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡಿ, ಒಂದು ಕುರುಡಿ ಮಣೆಯನ್ನು ತೆಗೆದುಕೊಂಡು ಅದಕ್ಕೆ ಸಣ್ಣದಾಗಿರುವಂತಹ ಸಾಚವನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಶಾವಿಗೆ ಆಕಾರದ ಸಾಚವನ್ನು ಹಾಕ್ಕೊಂಡಿದ್ದೀನಿ. ಆ ನಂತರ ನಾನು ಚಕ್ಲಿ ಏನಿರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಕುರುಡಿಗೆ ಮನೆಗೆ ಮಾಡ್ಕೊಂಡಿರುವಂತಹ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಜಾಸ್ತಿ ಜಿಗಿಯಾಗಿರುತ್ತೆ, ಹಾಕ್ಕೊಳ್ಳುವಾಗ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ನೀವು ಒತ್ಕೊಳ್ಬೇಕಾಗತ್ತೆ. ಮತ್ತು ಹಿಟ್ಟು ತುಂಬ ಚೆನ್ನಾಗಿ ರೆಡಿ ಆಗಿದೆ. ನೀವು ಒಂದು ಬೆರಳಿಂದ ಇನ್ನೊಂದು ಬೆರಳಿಗೆ ಮುಟ್ರಿ ಅಂತಂದರೆ ಅದು ಗಟ್ಟಿಯಾಗಿ ಅಂಟ್ಕೊಳ್ತಾ ಮತ್ತು ಎಳೆಯಾಗಿ ಬರ್ತಾ ಇರಬೇಕು. ಆವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ ಆರಾಮಾಗಿ ನೀವು ಗೋಧಿ ಸಂಡಿಗೆನ ಮಾಡ್ಕೊಳ್ಬಹುದು. ಇವಾಗ ನಾನು ಪೂರ್ತಿಯಾಗಿ ಸಂಡಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತೆಳ್ಳಗೆ ಬರ್ತಾ ಇದೆ ಶಾವಿಗೆ ಆಕಾರದಾಗಿ. ಇದೇ ವಿಧಾನದಲ್ಲಿ ನೀವು ಪೂರ್ತಿ ಹಿಟ್ಟು ಆಗೋವರೆಗೂ ನೀವು ಸಂಡಿಗೆನ ಹಾಕ್ಕೊಳ್ಬಹುದು. ನೋಡಿದ್ರಲ್ವಾ ಗೋಧಿ ಸಂಡಿಗೆಗೆ ಯಾವ ರೀತಿಯಾಗಿ ಹಿಟ್ಟು ರೆಡಿ ಮಾಡ್ಕೊಳ್ಬೇಕು ಅನ್ನೋದು. ಮತ್ತು ಸಂಡಿಗೆ ಹಾಕೊಳ್ಳೋದು ಈಸಿಯಾಗಿರ್ಬೋದು, ಆದರೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದು ತುಂಬಾ ಕಷ್ಟವಾಗಿರುತ್ತೆ. ನೀವು ಸರಿಯಾಗಿ ನೋಡಿಕೊಂಡು ಹಾಕ್ಕೊಂಡ್ರೆ ಹಿಟ್ಟು ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೀವು ಹಿಟ್ಟು ಸರಿಯಾಗಿ ರೆಡಿ ಮಾಡ್ಕೊಳ್ಳದೆ ಹಾಗೆ ಹಾಕ್ಕೊಂಡ್ರಿ ಅಂತಂದರೆ ಒಣಗಿದ ನಂತರ ಪೂರ್ತಿಯಾಗಿ ಮುರಿದು ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿರಬೇಕು, ಅಂದರೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಪೂರ್ತಿಯಾಗಿ ಹಿಟ್ಟು ಆಗೋವರೆಗೂ ನಾನು ಸಂಡಿಗೆನ ಹಾಕ್ಕೊಂಡಿದ್ದೀನಿ. ಆ ನಂತರ ಚಕ್ಲಿ ಆಕಾರದ ಸಂಡಿಗೆನೂ ಕೂಡ ಹಾಕ್ಕೊಳ್ತೀನಿ. ನೋಡಿ, ಪೂರ್ತಿಯಾಗಿ ಜಾಸ್ತಿ ಜಿಗಿಯಾಗಿರುತ್ತೆ. ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಸಂಡಿಗೆನ ಹಾಕ್ಕೊಳ್ಬೇಕು. ಅಕ್ಕಿ ಸಂಡಿಗೆಗಿಂತ ಈ ಸಂಡಿಗೆ ತುಂಬಾ ಸೂಪರಾಗಿ ಮತ್ತು ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪನೂ ಕೂಡ ಮುರಿಯೋದಿಲ್ಲ.
ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟೊಂದು ಸಂಡಿಗೆ ಹಾಕಿದ್ದೀವಿಲ್ವಾ ಅಂತ. ನಾನು ಇವಾಗ ಚಕ್ಲಿ ಆಕಾರದ ಸಂಡಿಗೆನೂ ಕೂಡ ಹಾಕ್ಕೊಳ್ತೀನಿ. ನೋಡಿ, ಪೂರ್ತಿಯಾಗಿ ಸಂಡಿಗೆ ಹಾಕ್ಕೊಂಡಿದ್ದಾಯಿತು. ಇದನ್ನು ಎರಡು ದಿವಸ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡು ಬಿಡ್ತೀನಿ. ಒಂದು ದಿವಸ ಒಣಗಿಸ್ಕೊಂಡ್ರೆ ಮೇಲ್ಗಡೆ ಮಾತ್ರ ಒಣಗಿರುತ್ತೆ, ಕೆಳಗಡೆ ಹಸಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಎರಡು ದಿವಸ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡು ಒಂದು ಡಬ್ಬದಲ್ಲಿ ಸೇವ್ ಮಾಡ್ಕೊಂಡು ಇಟ್ಕೊಳ್ಬಹುದು. ನೋಡಿ, ನಾನು ಎರಡು ದಿವಸ ತುಂಬ ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಯಾವುದೇ ಕಾರಣಕ್ಕೂ ಹಸಿ ಇರುವಾಗ ನೀವು ತೆಗೆದುಕೊಳ್ಳೋಕೆ ಹೋಗಬೇಡಿ. ಪೂರ್ತಿಯಾಗಿ ಬಿಸಿಲಿಗೆ ಒಣಗಿಸ್ಕೊಂಡು ಆನಂತರ ನೀವು ಇನ್ನೊಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಸಂಡಿಗೆ. ನೋಡಿ, ಕರೆದ ನಂತರ ಅಂದರೂ ಬೆಳ್ಳಗೆ ಮತ್ತು ಅಗಲವಾಗಿ ಬಂದಿರುತ್ತೆ. ನೋಡಿ, ಎಷ್ಟೊಂದು ಸಂಡಿಗೆ ನಮಗೆ ರೆಡಿಯಾಗಿದೆ ಅಂತ. ನಾನು ನೋಡಿ, ನನ್ನ ವಿಡಿಯೋದಲ್ಲಿ ಅಕ್ಕಿ ಸಂಡಿಗೆ, ಅಕ್ಕಿ ಹಪ್ಪಳ ಮತ್ತು ಸಜ್ಜೆ ಸಂಡಿಗೆ, ಸಜ್ಜೆ ಹಪ್ಪಳ ಮತ್ತು ಚೀಪ್ಸು ಹಲವಾರು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ನಿಮಗೆ ಬೇಕು ಅಂತ ಅನಿಸಿದ್ರೆ ನನ್ನ ವಿಡಿಯೋನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾವ ವಿಧಾನದಲ್ಲಿ ಮಾಡ್ಕೊಳ್ಬಹುದು ಅನ್ನೋದನ್ನು ಪರ್ಫೆಕ್ಟಾಗಿ ವಿಧಾನದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಬನ್ನಿ, ಇವಾಗ ಕರ್ಕೊಂಡ ನಂತರ ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿ ಆದ ನಂತರ ಒಂದೊಂದಾಗಿ ರೋಡಿಗೆನ ಕರ್ಕೊಳ್ತಾ ಇದ್ದೀನಿ. ನೋಡಿ, ಈ ಸಂಡಿಗೆ ತಕ್ಷಣಕ್ಕೆ ಆಗಿಬಿಡುತ್ತೆ, ಜಾಸ್ತಿ ಸಮಯ ಏನೂ ಬೇಕಾಗೋದಿಲ್ಲ. ಎರಡು ಸೈಡಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಟ್ಟರೆ ಮುಗೀತು. ಒಂದು ಸ್ವಲ್ಪನೇ ನೀವು ಬಿಟ್ಕೊಂಡ್ರಿ ಅಂತಂದರೆ ಪೂರ್ತಿಯಾಗಿ ಕೆಂಪಾಗಾಗ್ಬಿಡುತ್ತೆ. ಎರಡು ಕಡೆಯೂ ಕೂಡ ನೀವು ತಕ್ಷಣ ತಕ್ಷಣವೇ ನೀವು ಹೊರಡಾಡಿಸ್ಕೊಂಡ್ಬಿಡಿ. ಆ ನಂತರ ನಾನು ಚಕ್ಲಿ ಆಕಾರ ಸಂಡಿಗೆನೂ ಕೂಡ ಕರ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮತ್ತು ಸಂಡಿಗೆನೂ ಪೂರ್ತಿ ಬೆಳ್ಳಗಾಗಿ ಮತ್ತು ಅಗಲವಾಗಿ ಬಂದಿದೆ. ನೋಡಿದ್ರಲ್ವಾ ವೀಕ್ಷಕರೇ, ಗೋಧಿ ಸಂಡಿಗೆನ ಯಾವ ರೀತಿಯಾಗಿ ನೆನೆ ಇಟ್ಕೊಳ್ಬೇಕು, ಹಿಟ್ಟು ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡು ಸಂಡಿಗೆನ ಹಾಕ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ರೆ ಅಲ್ವಾ. ಈ ವಿಧಾನದಲ್ಲಿ ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಮತ್ತು ಸೂಪರಾಗಿ ಗೋಧಿ ಸಂಡಿಗೆ ರೆಡಿ ಆಗಿಬಿಡುತ್ತೆ. ಇದನ್ನು ಒಂದು ಡಬ್ಬದಲ್ಲಿ ಸರ್ವ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಸಾಕು, ವರ್ಷ ಪೂರ್ತಿ ನೀವು ಆರಾಮಾಗಿ ಕರ್ಕೊಂಡು ತಿನ್ಬೋದು. ಹೀಗೆ ಮುಂದಿನ ಹೊಸ ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಗೆ ಸಿಗ್ತಾ ಇರ್ತೀನಿ. ಟೇಕ್ ಕೇರ್, ಬಾಯ್. ಖುಷಿಯಾಗಿರಿ, ಸದಾ ಸದಾ ಯೋಚಿಸ್ತಾ ಇರಿ. Thank you.